ರಾಜ್ಯಾದ್ಯಂತ ಎಲ್ಲಾ ಕಡೆ ವೈರಲ್ ಆಗ್ತಾ ಇತ್ತು. ಮಾಗಡಿದಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳಿ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿತ್ತು. ಸೊ ಇವತ್ತು ಮಾಗಡಿದಲ್ಲಿರುವಂತಹ ಹೆಣ್ಣು ಮಗಳ ಮನೆಗೆ ಬಂದಿದ್ದೀನಿ, ಅಪ್ರಾಪ್ತ ಬಾಲಕಿ ಜೊತೆನೂ ಮಾತಾಡಿದ್ದೀನಿ. ಒಂದೇ ಹೇಳೋದು, ಅವ್ರ ಪೋಷಕರು ನಮ್ಮ ಮಗಳಿಗಾಗಿದ್ದಂತ ಅನ್ಯಾಯ ಬೇರೆ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು ಅಂತ ಹೇಳಿ ಈ ಕಂಟೆಂಟ್ ಕ್ರಿಯೇಟರು, ಇನ್ಫ್ಲೂಯೆನ್ಸರು, ಯೂಟ್ಯೂಬರು ಅಂತ ಹೇಳ್ಕೊಂಡು ಅನೇಕ ಜನ ಒಂದು ದಂಧೆ ನಡೆಸ್ತಾ ಇದಾರೆ. ಪೊಲೀಸರು ಅಂತವ್ರ ಮೇಲೆ ಕ್ರಮ ತಗೊಳ್ಬೇಕು. ಇಡೀ ಮಾಗಡಿ ಜನತೆಗೆ ಧನ್ಯವಾದ ಹೇಳ್ತೀನಿ, because ಈ ಒಂದು ಕುಟುಂಬದ ಜೊತೆ, ಈ ಒಬ್ರು ಹೆಣ್ಣು ಮಗಳ ತಂದೆ ತಾಯಿ ಜೊತೆ ನಿಂತ್ಕೊಂಡು ಅವ್ರಿಗೆ ತಳಿಸಿರುವಂತ ಕೆಲಸ ಮಾಡಿದಿರಲ್ಲ, ತಳಿಸ್ಬಾರ್ದಾಗಿತ್ತು. ಬಟ್ಟೆ ಬಿಚ್ಚಿ ಅವ್ರಿಗೆ ರೋಡ್ ಎಲ್ಲ ಮೆರವಣಿಗೆ ಮಾಡ್ಬೇಕಾಗಿತ್ತು. ಪೊಲೀಸ್ ಅವ್ರಿಗೂ ನಾನ್ ಮನವಿ ಮಾಡೋದು, ಉತ್ತಮವಾದಂತ ಕೆಲಸ ಮಾಡಿದೀರಾ, because within 24 hours ಆರೋಪಿಗಳನ್ನ ಬಂಧನ ಮಾಡುವಂತ ಕೆಲಸ ಮಾಡಿದೀರಿ. ಕೊಳ್ಳೋದು ಇನ್ನಷ್ಟು ಜನ ಆರೋಪಿಗಳಿದ್ದಾರೆ, because ಈ ಪ್ರಕರಣ ಗಮನಿಸ್ತಾ ಹೋದಾಗ ಇನ್ನಷ್ಟು ಜನ ಪ್ರಕರಣದಲ್ಲಿ ಆರೋಪಿಗಳಿದ್ದಾರೆ. ಕಾರಲ್ಲಿ ಟವಲ್ ಯಾರ್ದು ಅಂಡ್ ಕೆಂಪಂಗ್ ಏನ್ ಕೆಲಸ, ರವಿ ಮಂಡ್ಯದ ಏನ್ ಕೆಲಸ, ಬರೀ ಹೇಳಿಕೆ ತಗೊಂಡು ಕಳ್ಸುವಂತ ಕೆಲಸ ಮಾಡ್ಬೇಡಿ. ಪೊಲೀಸ್ ಅವ್ರಿಗೆ ಮನವಿ ಮಾಡೋದು, ಪೊಲೀಸ್ ಇಲಾಖೆ ಮೇಲೆ ಹಳ್ಳಿ ಜನರಿಗೆ ತುಂಬಾ ನಂಬಿಕೆ ಇದೆ. ಸೊ ಅದು ನಂಬಿಕೆ ಉಳಿಸ್ಕೊಳ್ಳಿ, ಅತಿ ಹೆಚ್ಚು ತನಿಖೆ ಮಾಡಿ ಸೂಕ್ತವಾದಂತ ಕ್ರಮಗಳನ್ನ ಜರುಗಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಹೇಳಿ, ನ್ಯೂ ಇಯರ್ ಸೆಲೆಬ್ರೇಷನ್ ದಿವಸ ಇಲ್ಲಿ ವೆಂಕಟೇಶ್ ಅಂತ ಏನೊಬ್ಬ ಅಯ್ಯೋ ಅವನೇ ದೊಡ್ಡ ಕಾಮುಕ ಅನ್ಸುತ್ತೆ, because ಇಡೀ ಊರ್ ಜನತೆ ನಿನ್ನೆಯಿಂದ ನನಗೆ ಕರೆ ಬಂದಿದ್ದಂತ ಮಾಹಿತಿ ಪ್ರಕಾರ ದೊಡ್ಡ ಕಾಮುಕ ಫಾರ್ಮ್ ಹೌಸ್ ಅಂತ ಹೇಳಿ ಮಾಡ್ಕೊಂಡು ಅನೇಕ ಇನ್ಫ್ಲೂಯೆನ್ಸರ್ಸ್ ನ, ಯೂಟ್ಯೂಬರ್ಸ್ ನ ಕರೆಸ್ಕೊಂಡು ಇಲ್ಲಿ ಪಾರ್ಟಿ ಮಾಡುವಂತದ್ದು, ಡಿಜೆ ಹಾಕುವಂತದ್ದು, ಡಿಜೆಗೆ ಪರ್ಮಿಷನ್ ಇಲ್ಲ. ಇದಕ್ಕೆಲ್ಲ ಪೊಲೀಸ್ ಅವ್ರು ದಯವಿಟ್ಟು ಇಂಥದ್ದು ಕಡೆ ಬೀಟ್ ಪೊಲೀಸ್ ಅವ್ರನ್ನ ಹೆಚ್ಚು ಮಾಡಿ. ಅಂಡ್ DK Shivakumar ಅವರು ಮಹಿಳಾ ಆಯೋಗದ ಅಧ್ಯಕ್ಷರು, ನಾನ್ ಕೇಳ್ಕೊಳ್ಳೋದು, ರಾಜ್ಯಾದ್ಯಂತ ಸದ್ದಾಗ್ತಾ ಇದೆ ನಿಮ್ಮ ಕ್ಷೇತ್ರ, ಅದು ನಿಮ್ಮ ಜಿಲ್ಲೆಯ ಒಂದು ಹೆಣ್ಣು ಮಗಳ ಮೇಲೆ ಈ ತರ ಒಂದು ಪ್ರಕರಣ ನಡೆದಿರೋದು ಇತ್ತೀಚೆಗಷ್ಟೇ ಬಿಡದಿದಲ್ಲಿ ನಡೆದಿತ್ತು, ಮೊನ್ನೆ ಅಷ್ಟೇ ಮಾಗಡಿ ಲಿಮಿಟ್ಸ್ ಅಲ್ಲೇ ಒಂದು ನಡೆದಿತ್ತು. ಸೊ ಇಂಥ ಪ್ರಕರಣಗಳು ಈ ಜಿಲ್ಲೆಯಲ್ಲೂ ಹೆಚ್ಚಾಗಿದ್ದು ಸೂಕ್ತವಾದಂತ ಕ್ರಮ ಜರುಗಿಸಿ ಪೊಲೀಸ್ ಅವ್ರಿಗೂ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ, ಬೀಟ್ ಪೊಲೀಸ್ ಅವ್ರನ್ನ ಹೆಚ್ಚು ಮಾಡಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ, ಸುರಕ್ಷತೆ ಕೊಡಿ ಅಂತ ಕೇಳ್ಕೊಳ್ತೀನಿ. ಭಯಪಟ್ಟಿದ್ದಾಳೆ, ಬಟ್ ಅವ್ರ ಪೋಷಕರು ತುಂಬಾ ಬೆಂಬಲವಾಗಿ ನಿಂತಿದ್ದಾರೆ, ಇಡೀ ಊರ್ ಜನತೆ ಸಹ ಬೆಂಬಲವಾಗಿ ನಿಂತಿದ್ದಾರೆ. ಇಂಥ ಒಂದು ಪ್ರಕರಣಗಳಾದಂತ ಸಮಯದಲ್ಲಿ ಇಡೀ ಊರ್ ಊರ್ ಜನನೇ ಒಗ್ಗಟ್ಟಾದೋಗ್ ಮಾತ್ರ ನ್ಯಾಯ ಸಿಗುತ್ತೆ. ಸೊ ಈ ಊರಿನ ಜನ, ಮಾಗಡಿ ಜನ ಎಲ್ಲರೂ ಒಗ್ಗಟ್ಟಾಗಿ ನಿಂತಿರೋದಕ್ಕೆ ಅವ್ರಿಗೊಂದು ಧನ್ಯವಾದ ಹೇಳ್ತೀನಿ, because ಅವರಿಲ್ಲ ಅಂದ್ರೆ ಇವತ್ತಿಷ್ಟು ಮಟ್ಟಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಪೊಲೀಸ್ ಅವ್ರಿಗೂ ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಆರೋಪಿಗೆ ಇನ್ನಷ್ಟು ಜನ ಇದ್ದಾರೆ, SP ಅವ್ರನ್ನು ಕೇಳ್ಕೊಳ್ಳೋದು, ಅದನ್ನ ಸೂಕ್ತವಾದಂತ ತನಿಖೆ ಮಾಡಿ. ಯಾರೋ ಒತ್ತಾಯ, ಇನ್ಫ್ಲೂಯೆನ್ಸ್, ಹಣ ಕೊಟ್ಟಿ ಯಾರೋ ಒಬ್ಬ ಪೊಲೀಸು ಯಾವೊಬ್ಬ ಕಾನ್ಸ್ಟೇಬಲ್ ಹೇಳದ್ನಂತೆ ಯಾರೋ ಹೇಳ್ತಾ ಇದ್ರು, ಬೇಡ ಇದು ಹೆಣ್ಣು ಮಕ್ಕಳ ಪ್ರಕರಣ, ಅತಿ ದೊಡ್ಡದ್ ಮಾಡಕ್ ಹೋಗ್ಬೇಡಿ ಅಂತ. ಇಂಥ ಅವಿವೇಕಿಗಳಿರೋದ್ರಿಂದಲೇ ಅನೇಕ ಪ್ರಕರಣಗಳು ಹೊರಗಡೆ ಬರೋದಿಲ್ಲ. ಅದು ಹೊರಗಡೆ ಬರ್ಬೇಕು, ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ಲೇಬೇಕು. ಗೊತ್ತಾಗ್ಲೇ ಮುಂದೆ ಎಂದು ಯಾವ ಹೆಣ್ಮಕ್ಳ ಮೇಲೇನು ಇಂಥೊಂದು ಘಟನೆ ನಡೆಯೋದಿಲ್ಲ. ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ರಕ್ಷಣೆ ಆಗ್ಬೇಕು, ಧೈರ್ಯದಿಂದ ಓಡಾಡ್ಬೇಕು ಅಂದ್ರೆ ಅದು ಹಳ್ಳಿಗಳಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ DK Shivakumar ಅವ್ರಿಗೆ ಹಾಗೆ ಇಲ್ಲಿನ ಕ್ಷೇತ್ರದ MLA ಆದಂತ ಮಾಗಡಿ ಬಾಲಣ್ಣ ಅವ್ರಿಗೆ ಕೇಳ್ಕೊಳ್ಳೋದು, ದಯವಿಟ್ಟು ಪೊಲೀಸ್ ಅವ್ರಿಗೂ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ, ಬೀಟ್ ಪೊಲೀಸ್ ಅವ್ರನ್ನ ಹೆಚ್ಚು ಮಾಡಿ, ಹಾಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿಸುವಂತ ಕೆಲಸ ಮಾಡಿ. ಎಲ್ಲೆಲ್ಲಿ ಅಕ್ಕಪಕ್ಕ ಸುತ್ತಮುತ್ತ ರೆಸಾರ್ಟ್ ಇದೆ, ಫಾರ್ಮ್ ಹೌಸ್ ಇದೆ, ಅದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ರು, ಯಾರಲ್ಲಿ ಪಾರ್ಟಿ ಮಾಡಕ್ ಕೊಟ್ಟಿದ್ರು, ಅದ್ರ ಮೇಲೆ ತನಿಖೆ ಮಾಡಿಸಿ ಅವ್ರನ್ನೆಲ್ಲಾರ್ನಿ ಹೊರಗಡೆ ಹಾಕುವಂತ ಕೆಲಸ ಮಾಡಿ. ಈ ವೆಂಕಟೇಶನ್ ಬೇಲಾಗಿ ಬಂದ್ರೇನು ಸಹ ಊರಲ್ಲಿ ಸೇರ್ಸುವಂತ ಕೆಲಸ ಮಾಡಬೇಡಿ. ಮಕ್ಕಳನ್ನ ಸಪ್ಲೈ ಮಾಡುವಂತ ಕೆಲಸ ಮಾಡ್ತಾನೆ. ಅನೇಕ ಜನ ಹೆಣ್ಮಕ್ಳು ಸಹ ಕರೆ ಮಾಡಿದ್ರು, ಸುಮಾರು ಜನ ದಾಖಲೆ. ಸೊ ಇದು ಅನೇಕ ವರ್ಷದಿಂದ ನೋಡ್ತಾ ಇದೆ. ಯಾವ್ದೋ ಹೆಣ್ಣು ಮಕ್ಕಳಿಂದ ಇವತ್ತು ಬೆಳಕಿಗೆ ಬರುವಂತ ಕೆಲಸ ಆಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ಧೈರ್ಯ ತುಂಬುವಂತ ಕೆಲಸ ರಾಜಕಾರಣಿಗಳು ಬಳ್ಳಾರಿಗೆ ಹೋಗೋ ಬದಲು ಸ್ವಲ್ಪ ಮಾಗಡಿ ಕಡೆ ಬಂದ್ರಪ್ಪ.